ಕಂಗ್ರಾಳಿ ಬಿಗೆ ಗ್ರಾಮದಲ್ಲಿ ಜನರನ್ನ ತಪ್ಪು ಕೆಡಿದು ಧರ್ಮಾಂತರಗೊಳಿಸಲಾಗುತ್ತಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಗ್ರಾಮದ ಜನರು ಹಾಗೂ ಹಿಂದುತ್ವವಾದಿ ಸಂಘಟನೆಗಳು ಗ್ರಾಮ ಪಂಚಾಯಿತಿಗೆ ಧಾವಿಸಿ ಆಕ್ರೋಶ ವ್ಯಕ್ತಪಡಿಸಿದರು ಏಸು ಆಧಾರ್ ಕೇಂದ್ರ ಎಂಬ ಸಂಸ್ಥೆ ಮೂಲಕ ಧರ್ಮಾಂತರ ನಡೆಯುತ್ತಿದೆ ಎಂಬ ದೂರಿನ ಮೇರೆಗೆ ಪಂಚಾಯತ್ ಅಧ್ಯಕ್ಷೆ ಮತ್ತು ಸದಸ್ಯರಿಗೆ ಜವಾಬ್ದಾರಿ ಕೇಳಲಾಯಿತು ಶ್ರೀರಾಮ್ ಸೇನೆ ಹಿಂದೂಸ್ತಾನದ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಒಟ್ಟಾಗಿ ಪಂಚಾಯತ್ ಕಚೇರಿಗೆ ಧಾವಿಸಿ ಸಂಬಂಧಿಸಿದ ವ್ಯಕ್ತಿ ಮತ್ತು ಸಂಸ್ಥೆಯ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ರು

त्यांना परमिशन दिलेलं आहे आणि आता त्यांनी घरचं परमिशन की घर म्हणून परमिशन घेतले आणि आज त्यांनी येशो ख्रिस्त म्हणून त्या नावावरती रजिस्टर झालेलं आहे पंचायतीला आणि हे जबाबदार पंचायतीचं काम राहतं आहे तरी पंचायतीनं हे लवकरात लवकर त्यांचं रद्द करून त्या बिल्डिंगवरती ॲक्शन घेऊन आणि बिल्डिंगला की ह्या चार दिवसात त्यांनी जबाबदारी घेतलेत की आम्ही आमचा धावपास करून कॅन्सल करून आणि आम्ही निर्णय घेतो आणि तुम्हाला सांगतो म्हणून उत्तर दिलेत